ಶ್ರೀ ಚೈತನ್ಯ ಮಠಪುರ ಮುತ್ತಪ್ಪನ್ ದೇವಾಲಯ, ಮಲಬಾರ್ ರಸ್ತೆ, ವಿರಾಜಪೇಟೆ ಇವರ ವತಿಯಿಂದ ವರ್ಷಂಪ್ರತಿ ಆಚರಿಸಿಕೊಂಡು ಬರ್ತಾ ಇರುವ ಮುತ್ತಪ್ಪನ್ ತೆರೆ ಮಹೋತ್ಸವ ಇಂದು ತನ್ನ 80 ವರ್ಷಗಳನ್ನು ಪೂರೈಸಿತು. ಕಳೆದ 3 ದಿನಗಳಿಂದ ವಿವಿಧ ಕೈಂಕರ್ಯಗಳು ಜರುಗಿದವು. ಪಟ್ಟಣದ ವಿವಿಧ ಭಾಗಗಳಿಂದ ತೆರೆಗಳು ಮುಖ್ಯ ಬೀದಿಯಲ್ಲಿ ಚಂಡೆ ಮೇಳದೊಂದಿಗೆ ಮೆರವಣಿಗೆಯ ಬಳಿಕ ಮೀನುಪೇಟೆಯ ಮುತ್ತಪ್ಪನ್ ದೇವಾಲಯಕ್ಕೆ ಆಗಮಿಸಿದ ಬಳಿಕ ಪೂಜೆಯನ್ನು ಸಲ್ಲಿಸಲಾಗುತ್ತೆ. ಮೊದಲ ಕಳಶ ವಿರಾಜಪೇಟೆಯ ಸುಂಕದಕಟ್ಟೆಯಿಂದ ಹೊರಡುತ್ತೆ. ಅದೇ ರೀತಿ ಪಂಜರ್ಪೇಟೆಯ ಕಲ್ಲುಬಾಣೆಯ ತೆರೆಗಳ ಕಳಶಗಳು ಆಗಮಿಸುತ್ತವೆ. ದೇವಾಲಯಗಳಲ್ಲಿ ರಾತ್ರಿ ಪೂರ್ತಿ ವಿಶೇಷ ದೇವರ ದರ್ಶನವಾಗುತ್ತೆ. ಆಗಮಿಸಿದ ಎಲ್ಲ ಭಕ್ತರಿಗೆ ದೇವಾಲಯದ ವತಿಯಿಂದ ಅನ್ನ ಸಂತರ್ಪಣೆ ನಡೆಯುತ್ತೆ. ದೇವಾಲಯದ ಅಧ್ಯಕ್ಷ ಮಾತನಾಡಿ, ಈ ಬಾರಿ ಭಕ್ತರ ಸಂಖ್ಯೆ ಜಾಸ್ತಿಯಾಗಿದ್ದು ಸಂತೋಷವಾಗಿದೆ. ಮುಂದಿನ ದಿನಗಳಲ್ಲಿ ದೇವಾಲಯಕ್ಕೆ ಧ್ವಜಸ್ತಂಭದ ಅವಶ್ಯಕತೆ ಇದೆ ಎಂದು ದೇವಾಲಯದ ಆಡಳಿತ ಮಂಡಳಿಯ ಸದಸ್ಯರಾದ ಸಿಆರ್ ಬಾಬು, ಗಣೇಶ್ ಪೆರಂಬಾಡಿ ಮಾಹಿತಿಯನ್ನು ನೀಡಿದರು.
ಯಾಕಂದರೆ ಈ 80ನೇ ವರ್ಷದ್ದು ಈ ತೆರೆ ಮಹೋತ್ಸವ ಅಂದ್ರೆ ನಮ್ಮ ಈ ಒಂದು ವಿರಾಜಪೇಟೆ ಪಟ್ಟಣದಲ್ಲೇ ಕೊಡಗಿನಲ್ಲೇ ಹೆಸರುವಾಸಿಯಾದಂಥ ನಮ್ಮ ಈ ಚೈತನ್ಯ ಮಠ ಮುತ್ತಪ್ಪನ ಇನ್ನೂ ನಾವು ಬೆಳೀತಾ ಬೆಳೀತಾ ಇದೆ. ನಿಮ್ಮ ಸಹಕಾರ ದೊಡ್ಡದು. ಇನ್ನು ಮುಂದೆ ನಮ್ಮ ಹಲವಾರು ಕಾರ್ಯಕ್ರಮ ನಾವು ಹಮ್ಮಿಕೊಳ್ಳಿಕ್ಕಿದ್ದೀವಿ. ಒಂದು ಧ್ವಜಸ್ತಂಭ ಅದೊಂದು ನಿರ್ಮಾಣ ಮಾಡಬೇಕನ್ನೋ ಒಂದು ಹಂತದಲ್ಲಿ ಇದ್ದೇವೆ. ಅದಕ್ಕೆ ಎಲ್ಲರೂ ಕೈ ಜೋಡಿಸಿ ಮುಂದಿನ ಒಂದು ತೆರೆ ಮಹೋತ್ಸವ ಆಗೋದಕ್ಕೆ ಈ ಒಂದು ಧ್ವಜಸ್ತಂಭಕ್ಕೆ ಎಲ್ಲರೂ ಎಲ್ಲ ಮಕ್ಕಳು ನಮಗೆ ಸಹಕಾರ ಕೊಡಬೇಕು ಅಂತ ಈ ಒಂದು ವಿಷಯ ಈ ಮೂಲಕ ನಾವು ನಿಮ್ಮನ್ನು ಕೇಳ್ಕೊತಿದ್ದೀವಿ.
ಈ ಉತ್ಸವ ನಡೀತಾ ಇದೆ. ನಿನ್ನೆ ದಿನ ತುಂಬ ಘೋಷಯಾತ್ರೆ ಇತ್ತು. ತುಂಬ ಸಾವಿರಾರು ಭಕ್ತಾದಿಗಳು ಬಂದಿದ್ದರು. 4,000 5,000 ಜನ ದೇವಸ್ಥಾನ ಸೇರಿದರು. ಅವರೆಲ್ಲರಿಗೂ ನಮ್ಮ ದೇವಸ್ಥಾನ ವತಿಯಿಂದ ಅನ್ನದಾನವನ್ನು ಏರ್ಪಡಿಸಲಾಗಿತ್ತು. ಇದೇ ಥರ ನಮ್ಮ ಮುಂದಿನ ವರ್ಷ ಧ್ವಜಸ್ತಂಭದ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದಕ್ಕೆ ಎಲ್ಲ ಭಕ್ತಾದಿಗಳು ತನುಮನ ಧನ ಸಹಿತದೊಂದಿಗೆ ನಮಗೆ ಸಹಕರಿಸಬೇಕು ಅಂತೇಳಿ ಈ ಮಾತನ್ನು ನಾನು ತಿಳಿಸ್ಕೊಳ್ತಾ ಇದ್ದೀನಿ.
ಅವರ ವತಿಯಿಂದ 80ನೇ ವರ್ಷದ ಶ್ರೀ ಮುತ್ತಪ್ಪನ ಮಹೋತ್ಸವ 19, 20, 21ರಂದು ಪ್ರಾರಂಭಿಸಿ ಇವತ್ತು 21ರಂದು ಮಧ್ಯಾಹ್ನ 3 ಗಂಟೆಗೆ ಶ್ರೀ ವಿಷ್ಣುಮೂರ್ತಿ ಕೋಲದೊಂದಿಗೆ ಮುಕ್ತಾಯಗೊಳ್ಳಲಿದೆ. ಸರ್ವ ಭಕ್ತಾದಿಗಳಿಗೂ ದೇವಸ್ಥಾನ ವತಿಯಿಂದ ಸ್ವಾಗತವನ್ನು ಬಯಸುತ್ತೇನೆ.